ನಾನೀಗ ಮಳೆ ಬಂತು, ನೀವು ಹೆಂಗೋ ನೆಂದು ಬಿಟ್ಟಿದ್ದೀರಿ, ನೆಂದು ಎಲ್ಲಿ ಹೋಗ್ತೀರಿ ಅಂದ್ರೆ ನಿಮ್ಮ ಮನೆಗೆ ಹೋಗ್ತೀರಿ ಅಷ್ಟೇ. ಆದ್ರಿಂದ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಎಲ್ಲಿ ಇವತ್ತು ಈ ಗೊಲ್ಲ ಸಮುದಾಯ, ಇವತ್ತು ಕಾಡುಗೊಲ್ಲ ಸಮುದಾಯ ಏನೆಲ್ಲ ಕಷ್ಟಪಡ್ತಿದೆ ಅಂತಕ್ಕಂಥದ್ದನ್ನ ನಾನು ರಾಜಕೀಯವಾಗಿ ನಾನು ಅರ್ಥ ಮಾಡಿಕೊಂಡಿರ್ತಕ್ಕಂಥದ್ದು. ಆ ಸಮುದಾಯಕ್ಕೆ ನಾನು ವಿಶೇಷವಾಗಿ ಹೇಳಲೇಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಒಂದು ಕಾನೂನ ಒಂದು ಕಾನೂನ ಮಾಡಿದ್ವಿ ಮೊನ್ನೆ ವಿಧಾನಸಭೆಯಲ್ಲಿ, ಒಂದು ವಾರದ ಕೆಳಗೆ ಕಾನೂನು ಮಾಡಿದ್ವಿ. ಏನಂದ್ರೆ ಕಾಡುಗೊಲ್ಲ ಸಮುದಾಯದವರು ನಂಬಿರ್ತಕ್ಕಂಥ ಒಂದು ಹೈನುಗಾರಿಕೆ ಅಂತ ಹೇಳಿದ್ರೆ ಕುರಿಗಳನ್ನ ಸಾಕಣೆ ಮಾಡ್ತಕ್ಕಂಥ ಅದಕ್ಕೆ ಅವರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಬಹುಶಃ ಯಾರಾದರೂ ಕೂಡ ಯಾವ್ದಾರು ಸರ್ಕಾರ ಒಂದು ಕಾನೂನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತು ಅಂತ ಹೇಳಿದ್ರೆ ಅದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ. ನಾನು ಪಶುಸಂಗೋಪನೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕುರಿಗಳಿಗೆ ಸತ್ತ ಸತ್ತ ಕುರಿಗಳಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು, ಕುರಿಗಳು ಸತ್ತರೆ ಮೇಕೆ ಸತ್ತರೆ ಅವಕ್ಕೆ ಇನ್ಶೂರೆನ್ಸ್ ಕೊಡಬೇಕು, ಹಾಲು ಹಾಲನ್ನ ಹಾಲಿಗೆ ಹಾಲಿಗೆ ಇವತ್ತು ಸಬ್ಸಿಡಿ ಕೊಡಬೇಕು. ಈ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲದೂ ಕೂಡ ಮಾಡಿದ್ದು ಅದೇ ರೀತಿಯಾಗಿ ಮುಂದುವರಿಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ನಿಮಗೆ ಮಾಡಿರ್ತಕ್ಕಂಥ ಕಾನೂನು ಹೊರಗಡೆಗೆ ಯಾರಾದರೂ ಕೂಡ ಇವತ್ತು ಕುರಿ ಮಾಂಸದಕ್ಕೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದಕ್ಕೋಸ್ಕರ ವಿಶೇಷವಾಗಿ ಕಾನೂನು ಮಾಡಿರ್ತಕ್ಕಂಥ ಪ್ರಥಮವಾಗಿ ಇಡೀ ದೇಶದಲ್ಲಿ ಗೊಲ್ಲರು ಎಲ್ಲ ಕಡೆ ಇದ್ದಾರೆ, ಉತ್ತರ ಪ್ರದೇಶದಲ್ಲಿದ್ದಾರೆ, ಬಿಹಾರದಲ್ಲಿದ್ದಾರೆ. ಆದ್ರೆ ಅವ್ರು ಏನಾದ್ರು ಮಾಡಿ ಕಾನೂನು ಮಾಡಿ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಕರ್ನಾಟಕ ಸರ್ಕಾರ ಮಾತ್ರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇದ್ರ ಇದ್ರ ಜೊತೆಗೆ ನಿಮಗೆ ಬೇರೆ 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 ವಿಚಾರಗಳು ಕೂಡ ಹಮ್ಮಿಕೊಳ್ಳೋದಕ್ಕೆ ಅವಕಾಶ ಇದೆ. ನಾನು ಒಂದು ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ಸುದರ್ಶನ್ ಇವತ್ತು ನಿಮ್ಮಲ್ಲಿ ಕುರಿ ಇವತ್ತು ಕುರಿಗಳನ್ನ ಇವತ್ತು ತಾವರೆಕೆರೆ ಹತ್ರ ಒಂದು ವಧಾಗಾರ ಮಾಡಿದ್ದೇನೆ. ವಧಾಗಾರ ಮಾಡಿರ್ಬೇಕಾದಾಗ ಅದಕ್ಕೆ ಸರಿ ಸುಮಾರು ಐವತ್ತು ಕೋಟಿ ಖರ್ಚಾಗಿದೆ. ಐವತ್ತು ಕೋಟಿ ಖರ್ಚಾಗಿ ನಾನು ಚುನಾವಣೆಗೆ ಇರಲಿಲ್ಲ, ಐದು ವರ್ಷ ಇಲ್ಲದಂಥ ಸಂದರ್ಭದಲ್ಲಿ ಅದಕ್ಕೆ ಎಲ್ಲೋ ಒಂದು ಕಡೆ ಖಾಸಗಿಯವರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಕ ಸರ್ಕಾರ ಮತ್ತು ಖಾಸಗಿಯವರ ಭಾಗಿತ್ವದಲ್ಲಿ ನಡೆಯಕ್ಕೆ ಪ್ರಾರಂಭ ಆಗಿದೆ. ಕೆಲವೇ ದಿವಸದಲ್ಲಿ ಪ್ರಾರಂಭ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಒಂದು ಪಕ್ಷ ಅದೇನಾದರೂ ಕೂಡ ಖಾಸಗಿಯವರ ಮುಂದೆ ಬಂದು ತೊಡೆದಲೇ ಇದ್ದರೆ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಅಂತಂದ್ರೆ ನಿಮ್ಮ ಸಮುದಾಯಕ್ಕೆ, ಅಂದ್ರೆ ಯಾರು ಕುರಿಯನ್ನ ಸಾಕ್ತಕ್ಕಂಥ ಸಮುದಾಯ ಇದ್ದಾರೆ ಅವರಿಗೆ ಒಂದು ಸಂಸ್ಥೆಯನ್ನು ಮಾಡಿ ಆ ಸಂಸ್ಥೆಯ ಜವಾಬ್ದಾರಿಕೆಯನ್ನು ಪೂರ್ತಿ ಕೂಡ ಅವ್ರಿಗೆ ವಹಿಸ್ಕೊಡ್ಬೇಕು ಅಂತಕ್ಕಂಥ ಗುರಿನೂ ಕೂಡ ನಾನು ಇಟ್ಕೊಂಡಿದ್ದೇನೆ. ಆದ್ರಿಂದ ಆರ್ಥಿಕವಾಗಿ ಶಕ್ತಿಯನ್ನ ಕೊಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಶಂಕುಸ್ಥಾಪನೆ ಮಾಡಬೇಕಾಗಿತ್ತು, ಮಳೆಯಲ್ಲಿ ಶಂಕುಸ್ಥಾಪನೆ ಮಾಡೋಣ. ಮಳೆ ಬಂದಿರತಕ್ಕಂಥದ್ದು ಶುಭ ಸೂಚನೆ. ಇವತ್ತು ಮಳೆ ಬರಲಿ. ಇವತ್ತು ಇಲ್ಲಿವರೆಗೆ ನಮಗೆ ಮಳೆ ಇರಲಿಲ್ಲ, ಮಳೆ ಬರಲಿಲ್ಲ. ಆದರೂ ಕೂಡ ಹೇಮಾವತಿ ನೀರು ಬಂದು ಇವತ್ತು ಈ ತಾಲೂಕಿನ ಕೆಲವು ಭಾಗಗಳಿಗೆ ನೀರು ಹರಿಯುವಂತ ಕೆಲಸ ಆಗಿದೆ. ಇನ್ನೂ ಕೂಡ ಹರಿತಾ ಇದೆ. ಇನ್ನೂ ಕೂಡ ಇನ್ನೊಬ್ಬ ಇನ್ನೂ ಮೂರ್ನಾಲ್ಕು ತಿಂಗಳು ನೀರು ಹರಿತದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಪರಮಾತ್ಮ ಕರುಣಿಸಿ ಮಳೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಕ್ಕಂಥ ವಾತಾವರಣ ಸೃಷ್ಟಿಯಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ಈ ಸಮುದಾಯದ ಜೊತೆಗೆ ನಾನು ಇರ್ತೇನೆ. ಯಾಕಂದ್ರೆ ನಾನು ನಾ ನಾನು ಒಂದು ಮಾತು ಹೇಳ್ತೇನೆ. ನಾನು ಹುಟ್ಟಿದ ನಾನು ಹುಟ್ಟಿದಾಗ ನಮ್ಮ ಊರ್ ಪಕ್ಕದಲ್ಲಿ ಒಂದು ಕಾಟನ್ ದೇವ್ರ ಹಿಟ್ಟಂತ ಇತ್ತು. ಕಾಟನ್ ದೇವ್ರ ಹಿಟ್ಟಿನಲ್ಲಿ ಯಾರೋ ಒಬ್ರು ಹೇಳಿದ್ರಂತೆ, ಯಾರೋ ಕೊಂಡಮಾಮ ಹೇಳಿದ್ದಂತೆ, ಈ ಮನೆಯಲ್ಲಿ ಹುಟ್ಟತಕ್ಕಂಥ ಒಬ್ಬನಿಗೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳಿದ್ದಂತೆ. ಹಂಗಾಗಿ ನಾನು ಹುಟ್ಟಿದಾಗ ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ನಾನು ಎಲ್ಲಾರು ಮಾಡಿ ಹೆಚ್ಚು ಕಮ್ಮಿಯಾಗಿ ಸತ್ತೋಗ್ಬಿಡ್ತಾನೆ ಅಂತ ಹೇಳಿ ಕಾ ಕಾಟನ್ ದೇವ್ರಟ್ಟಿಗೆ ಹೋಗಿ ನನ್ನನ್ನು ಎಲ್ಲರ ತಾಯಂದಿರ ಹಾಲನ್ನು ಕುಡಿಸ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ನಾನು ಶ್ರೀಕೃಷ್ಣ ಯಾಕೆ ಇವತ್ತು ಗೊಲ್ಲ ಸಮುದಾಯದಲ್ಲಿ ಬೆಳೆದೋ ಅದೇ ರೀತಿಯಾಗಿ ನಾನು ಕೂಡ ಗೊಲ್ಲರಟ್ಟಿನಲ್ಲಿ ಬೆಳೆದಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಹಾಗಾಗಿ ನಿಮ್ಮ ಸಮಸ್ತ ನೀವು ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನ ಮಾಡಬೇಕು. ಅದಕ್ಕೋಸ್ಕರ ಅಲೆಮಾರಿಗಳಿಗೆ ಒಂದು ವಿಶೇಷವಾದಂಥ ಸ್ಕೂಲನ್ನು ತೆಗೆಯುವಂಥ ಕೆಲಸವನ್ನ ಮಾಡಿದ್ದೇನೆ. ಅದು ಬಹುಶಃ ಕರ್ನಾಟಕದಲ್ಲಿ ನಾಲ್ಕು ಶಾಲೆಗಳು ಮಾತ್ರ, ಅದರ ಒಂದು ಶಾಲೆಯನ್ನ ಇವತ್ತು ಸಿರಾಕ್ಕೆ ಕೊಟ್ಟಿದ್ದೇನೆ. ಈಗಾಗಲೇ ಪ್ರಾರಂಭ ಆಗಿದೆ. ಸುಮಾರು ಅರವತ್ತು ಮಕ್ಕಳು ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಇವತ್ತು ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಆಗಿದೆ. ಆ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದಕ್ಕೆ ನೀವು ನೀವು ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈಗ ಪಂಚಾಯಿತಿ.